ವೀಕ್ಷಕರೇ ನಮಸ್ಕಾರ. ಎಚ್ ಡಿ ರೇವಣ್ಣ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ಒಂದು ಸ್ಫೋಟಕ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ತಪ್ಪದೆ ಕಂಪ್ಲೀಟ್ ಆಗಿ ನೋಡಿ. ಯಾಕಂದರೆ ಇಲ್ಲಿ ನಿಜವಾಗ್ಲೂ ಆಗಿದ್ದು ಏನೇನು, ಈಗ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಆದರೆ ಇವರ ಫ್ಯಾಮಿಲಿಯಲ್ಲಿ ಅಸಲಿಗೆ ನಡೀತಾ ಇರೋದಾದ್ರೂ ಏನು ಅನ್ನೋದು ಒಂದಿಷ್ಟು ವಿಚಾರವನ್ನು ಇಲ್ಲಿ ಮಾತನಾಡ್ತಾ ಹೋಗ್ತೀವಿ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಸದ್ಯಕ್ಕೆ ಆಗಿರೋ ಒಂದಿಷ್ಟು ಘಟನೆಗಳನ್ನು ನಾನು ನಿಮಗೆ ಪ್ರಸ್ತಾಪ ಮಾಡ್ತೀನಿ. ಇಷ್ಟು ದಿನಗಳ ಕಾಲ ಅಂದರೆ ಮೂವತ್ನಾಲ್ಕು ದಿನಗಳ ಕಾಲ ಅಜ್ಞಾತವಾಸದಲ್ಲಿದ್ದಂತಹ prajwal revanna ಕೊನೆಗೂ ರಾಜ್ಯಕ್ಕೆ ಬಂದರು, ಎಸ್ ಐ ಟಿಗೆ ಶರಣಾದರೂ. ಈಗ ಡ್ರಿಲ್ ಕೂಡ ಮಾಡಲಾಗ್ತಾ ಇದೆ. ಇನ್ನು ರೇವಣ್ಣ ವಿಚಾರಕ್ಕೆ ಬರೋದೇ ಆಗಿದ್ದಲ್ಲಿ ರೇವಣ್ಣ ಅವ್ರನ್ನ ಕೂಡ ಅರೆಸ್ಟ್ ಮಾಡಿದ್ರು, ವಿಚಾರಣೆ ಆಯಿತು. ಹಾಗೆಯೇ ಮಧ್ಯಂತರ ಹಾಗೆಯೇ ಷರತ್ತುಬದ್ಧ ಜಾಮೀನಿನ ಮೇಲೆ ಅವರು ಆಚೆ ಬಂದರು. ಇನ್ನು bhavani revanna ವಿಚಾರ ನಿಜಕ್ಕೂ ಶಾಕಿಂಗ್ ಆಗಿದೆ. ಯಾಕೆ ಅಂದರೆ ಆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಇವರು ಕೂಡ ಆರೋಪಿಯಾಗಿದ್ದಾರೆ. ಅದು ಇವರ ವಿಚಾರಣೆ ಇಷ್ಟು ದಿನಗಳ ಕಾಲ ನಡೆದಿಲ್ಲ. ಇನ್ನೇನು ವಿಚಾರಣೆ ನಡೆಸಬೇಕು ಅಂದಾಗ ಇಲ್ಲಿ bhavani revanna ಎಸ್ಕೇಪ್ ಆಗಿದ್ದಾರೆ. ಹೌದು ವೀಕ್ಷಕರೇ, ಜರ್ಮನ್ಗೆ ಜಂಪ್ ಮಾಡಿದ್ದಂತಹ ಪುತ್ರ ಅವ್ರ ಕತೆ ಒಂದು ರೀತಿಯಾಗಾಯಿತು. ಮೂವತ್ನಾಲ್ಕು ದಿನಗಳ ಕಾಲ ಅವರು ಅಲ್ಲೇ ಇದ್ದರು. ಆಮೇಲೆ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗುತ್ತೆ, ಇನ್ನೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಮರ್ಯಾದೆ ಹರಾಜಾಗತ್ತೆ ಅನ್ನೋಂಥ ಸಂದರ್ಭದಲ್ಲಿ ವಾಪಸ್ ದೇಶಕ್ಕೆ ಬಂದರು. ಈ ಗ್ಯಾಪನ್ನು ಸದುಪಯೋಗ ಪಡಿಸ್ಕೊಂಡಂಥ bhavani revanna ಈಗ ಅಜ್ಞಾತವಾಸದಲ್ಲಿದ್ದಾರೆ. ಹಾಗಾದರೆ ನಿಜವಾಗ್ಲೂ bhavani revanna ಎಲ್ಲಿದ್ದಾರೆ, ಏನು ಎತ್ತ ಒಂದೂ ಕೂಡ ಗೊತ್ತಿಲ್ಲ. ಅವ್ರ ತವ್ರ ಮನೆ ಸಾಲಿಗ್ರಾಮ, ಸಾಲಿಗ್ರಾಮದಲ್ಲಿ ಕೂಡ ಅವ್ರು ಇಲ್ವಂತೆ. ಇನ್ನು ರಿಲೇಟಿವ್ಸ್ ಮನೇಲಿ ಕೂಡ ಅವ್ರು ಇಲ್ವಂತೆ. ಇನ್ನು ಅವರ ಹೊಳೆ ನರಸೀಪುರ ಅವರ ಮನೆಯಲ್ಲೂ ಕೂಡ ಅವರು ಇಲ್ಲ ಅನ್ನುವಂಥ ಮಾಹಿತಿ ಬಹಿರಂಗ ಆಗ್ತಾ ಇದೆ. ಹಾಗಾದರೆ ಇವರ ಫ್ಯಾಮಿಲಿ ಇಷ್ಟು ದಿನಗಳ ಕಾಲ ಮಾಡ್ಕೊಂಡು ಬಂದಂಥ ಅನಾಚಾರಗಳು ಏನು? ಹಾಗಾದರೆ ನಿಜವಾಗ್ಲೂ ಅನಾಚಾರಗಳನ್ನ ಮಾಡ್ಕೊಂಡು ಬಂದ್ರ ಪಾಪ ಪ್ರಜ್ಞೆ ಕಾಡ್ತಾ ಇದೆನಾ, ಅಥವಾ ಮಾಡಿದ ತಪ್ಪಿಗೆ ಉಪ್ಪನ್ನ ತಿನ್ನಬೇಕಲ್ಲ ಅನ್ನುವಂಥ ಕಾರಣಕ್ಕಾಗಿ ಅವರು ಈಗ ಇಂಥ ಒಂದು ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ಕೋತಾ ಇದ್ದಾರಾ? ಏನಾಗ್ತಾ ಇದೆ ಹೆಚ್ ಡಿ ಫ್ಯಾಮ್ಲಿನಲ್ಲಿ? ಹೆಚ್ ಡಿ ರೇವಣ್ಣ ಅವ್ರ ಕತೆ ಏನು ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಸೊ ಈಗ ಸದ್ಯಕ್ಕೆ ಬಂದಿರುವಂಥ ಬಿಸಿ ಬಿಸಿ ವಿಚಾರ ಅಂದರೆ bhavani revanna ಇಲ್ಲ, ಎಸ್ ಐ ಟಿ ಅವ್ರಿಗೆ ನೋಟಿಸ್ ಜಾರಿ ಮಾಡಿದೆ. ಅವರಿಗೆ ಯಾವುದೇ ರೀತಿಯ ನಿರೀಕ್ಷಣಾ ಜಾಮೀನು ಸಿಗಲಿಲ್ಲ, ನಿರೀಕ್ಷಣಾ ಜಾಮೀನು ರದ್ದಾಯಿತು. ಆದರೆ ಈಗ ಬಂಧನದ ಭೀತಿಯನ್ನು ಅನುಭವಿಸ್ತಾ ಇರುವಂತಹ bhavani revanna ಅವರು ಪ್ಲಾನ್ ಮಾಡಿಕೊಂಡೆ ಎಸ್ಕೇಪ್ ಆಗಿದ್ದಾರೆ ಅನ್ನೋದು. ನೋಡಿ, ಒಂದು ಕಡೆ ರಾಜಕೀಯ ಜಿದ್ದು ಹಾಗೆ ಹೀಗೆ ಏನೇ ಪುಂಖಾನುಪುಂಖವಾಗಿ ಮಾತನಾಡಿದ್ರೂ ಕೂಡ ಇಲ್ಲಿ ಮುಖ್ಯವಾಗಿ ಕಾಡ್ತಾ ಇರುವಂಥ ಪ್ರಶ್ನೆ ಏನು ಅಂತಂದರೆ, ಒಂದೇ ಸಾರಿ ಇವರೆಲ್ಲರನ್ನು ಕೂಡ ಸಿಕ್ಕಾಕ್ಸುವಂಥ ಕೆಲಸಗಳು ಆಗಿದೆ. ಹಾಗಾದರೆ ಅದು ಯಾರು, ಏನು ಎತ್ತ, ಅದು ಒಂದು ಕಡೆ ಕುಟುಂಬಸ್ಥರ ಹೆಸರೇ ಕೇಳಿ ಬರ್ತಾ ಇರೋಂಥದ್ದು ಕೂಡ ಇಲ್ಲಿ ಒಂದು ಕಡೆ ದುರ್ದೈವ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇರೋ ಇಲ್ಲದೆ ಇರೋದ್ರಿಂದಾಗಿ ನಾವು ಅದನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಆಗೋದಿಲ್ಲ. ನೀವು ಕೂಡ ಗೆಸ್ ಮಾಡೋದಿದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಆದರೆ ಇಲ್ಲಿ ಅವರು ಫ್ಯಾಮ್ಲಿನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಇದು ಒಂದು ನಿದರ್ಶನ ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು bhavani revanna ವಿಚಾರಕ್ಕೆ ಬರೋಣ. ದುಡ್ಡಿರೋದ್ರಿಂದಾಗಿ, ಹಣ ಇರೋದ್ರಿಂದಾಗಿ, ಅಧಿಕಾರ ಇರೋದ್ರಿಂದಾಗಿ ಹೇಗೆ ಬೇಕಾದರೂ ವರ್ತನೆಯನ್ನು ಮಾಡ್ಬೋದು ಅಂತ ಹೇಳಿ ವರ್ತಿಸ್ತಾ ಇದ್ರ ಇವರು ಅನ್ನುವಂತಹ ಪ್ರಶ್ನೆಗಳು ಈಗ ಸಮಾಜದಲ್ಲಿ ಕೇಳಿ ಬರ್ತಾ ಇದೆ. ಆ ಮಹಿಳೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಭವಾನಿಯವರ ಕೈವಾಡ ಇದೆ ಅನ್ನೋದು ಎಲ್ಲರಿಗೂ ಶಾಕಿಂಗ್ ಸಂಗತಿಯಾಗಿತ್ತು. ಯಾಕಂದರೆ ರೇವಣ್ಣ ಅವ್ರು ತಪ್ಪು ಮಾಡಿದ್ರೆ ಓಕೆ ಅಂತ ಹೇಳಿ ಏನೋ ಒಂದು ರೀತಿ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾಯಿದ್ರು. ಪ್ರಜ್ವಲ್ ತಪ್ಪು ಮಾಡಿದ್ರು ಕೂಡ ಬೇರೆ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾರೆ. ಆದರೆ ಭವಾನಿ ಒಂದು ಹೆಣ್ಣಾಗಿ ಹೇಗೆ ಗಂಡನಿಗೆ ಮಗನಿಗೆ ಸಪೋರ್ಟ್ ಮಾಡಿದ್ರು ಈ ವಿಚಾರದಲ್ಲಿ, ಹೇಗೆ ಕೈ ಜೋಡಿಸಿದ್ರು. ಹಾಗಾದರೆ ಒಬ್ಬ ಮಹಿಳೆನ ಕಿಡ್ನಾಪ್ ಮಾಡಿ ಈ ರೀತಿಯಾಗಿ ಅನೈತಿಕವಾಗಿ ನಡೆಸ್ಕೊಂಡಿದ್ದಾರಲ್ಲ, ಕೀಳಾಗಿ ನಡೆಸ್ಕೊಂಡಿದ್ದಾರಲ್ಲ, ಆ ವಿಚಾರಕ್ಕೆ ಒಂದು ಹೆಣ್ಣು ಮುಂದಾಗಿರುವಂಥದ್ದು ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ಅಬ್ಸರ್ವ್ ಮಾಡಿರುವಂಥವ್ರು ಇವ್ರನ್ನ ಸಿಕ್ಕಾಕ್ಸಿದ್ರ ಈ ಒಂದು ವಿಚಾರದಲ್ಲಿ ಅನ್ನುವಂಥ ಅನುಮಾನಗಳು ಕೂಡ ದಟ್ಟವಾಗಿ ಕೇಳಿ ಬರ್ತಾ ಇದೆ. ನೋಡಿ, bhavani revanna ಅವರ ವರ್ತನೆ ಈ ಹಿಂದಿನಿಂದಲೂ ಕೂಡ ಯಾರಿಗೂ ಕೂಡ ಒಮ್ಮತ ಇಲ್ಲ. ಯಾಕಂದರೆ ಈ ಹಿಂದೆ ಅವರ ಕಾರ್ಗೆ ಡ್ಯಾಮೇಜ್ ಆಯಿತು ಅನ್ನೋಂಥ ಕಾರಣಕ್ಕಾಗಿ ಅವರು ಆ ವ್ಯಕ್ತಿಯ ಜೊತೆ ವರ್ತನೆಯನ್ನು ಮಾಡುವಂಥದ್ದು, ಅವರ ಮಾತುಗಳು ಎಲ್ಲವೂ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿ bhavani revanna ಅವರ ಇಮೇಜನ್ನೇ ಚೇಂಜ್ ಮಾಡಿಬಿಟ್ಟಿತ್ತು ಕಂಪ್ಲೀಟಾಗಿ. ಹಾಗೆಯೇ ತುಂಬಾ ದುರ್ವರ್ತನೆಯನ್ನು ತೋರಿಸ್ತಾರೆ bhavani revanna ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಏನು ಅಂತಂದರೆ, bhavani revanna ಅವರ ದುರ್ವರ್ತನೆ ಅತಿಯಾಗಿತ್ತು. ಸೊ ಹೀಗಾಗಿ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದಂಥ ಅವರ ಹತ್ತಿರದ ವ್ಯಕ್ತಿಗಳು ಇದಕ್ಕೆ ಪ್ಲ್ಯಾನನ್ನು ಮಾಡಿದರು. ಹೀಗಾಗಿ ಅವರ ಈ ಎಲ್ಲ ವರ್ತನೆಗಳಿಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಈ ಎಲ್ಲ ಹುನ್ನಾರವನ್ನು ಮಾಡಲಾಗಿದೆ ಅಂತ. ಈಗ ಇನ್ನೊಂದು ವಿಚಾರ ಏನು ಅಂದರೆ, bhavani revanna ಎಸ್ಕೇಪ್ ಆಗಿದ್ದಾರೆ, ಎಲ್ಲಿದ್ದಾರೆ ಏನು ಎತ್ತ ಕತೆ ಗೊತ್ತಿಲ್ಲ. ಆದರೆ ಅವರಿಗೆ ಜೈಲೂಟ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಹೇಳಿಕೆಗಳನ್ನು ಈಗ ಕೊಡಲಾಗ್ತದೆ. ಉನ್ನತ ಮೂಲಗಳ ಪ್ರಕಾರ ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು ಆಲ್ಮೋಸ್ಟ್ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಕಾದ್ ನೋಡೋಣ. ಮಗ ಅಂದ್ರೆ ಮೂವತ್ನಾಲ್ಕು ದಿನಗಳ ನಂತರ ಬಂದರು, ಇನ್ನು ತಾಯಿ ಇಷ್ಟು ದಿನಗಳ ಕಾಲ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಇನ್ನು ಎಷ್ಟು ದಿನಕ್ಕೆ ಬರ್ತಾರೆ ಅನ್ನೋದನ್ನ ಕಾದು ನೋಡಬೇಕು.